ಓಂ ನಮೋ ವೆಂಕಟೇಶಾಯ. ಎಲ್ಲರಿಗೂ ನಮಸ್ಕಾರ. ನೀವಿನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೆ ಇನ್ನಷ್ಟು ಪ್ರೋತ್ಸಾಹ ಸಿಗುತ್ತೆ. ತಿರುಮಲದಲ್ಲಿ ಡಿಸೆಂಬರ್ ತಿಂಗಳಲ್ಲಿ ಉತ್ಸವ ಮೂರ್ತಿಗಳಿಗೆ ನಡೆಯುವಂತಹ ಆರ್ಜಿತ ಸೇವಾ ಟಿಕೆಟನ್ನು ನಿಮ್ಮ ಮೊಬೈಲ್ ಅಪ್ಲಿಕೇಶನ್ ಮುಖಾಂತರ ಹೇಗೆ ಮಾಡ್ಕೊಬೋದು ಅಂತೇಳಿ ನಾನು ಇವತ್ತು ಈ ವಿಡಿಯೋಲ್ಲಿ ತಿಳಿಸ್ಕೊಡ್ತೀನಿ. ಈ ಸೇವೆಗಳಲ್ಲಿ ಮೊದಲನೆಯದು kalyanotsavam ಸೇವಾ. ಈ ಸೇವೆ ದೇವಸ್ಥಾನದ ಒಳಭಾಗದಲ್ಲಿ ನಡೆಯುತ್ತೆ. ಇದರಲ್ಲಿ ಮಲಯಪ್ಪ ಸ್ವಾಮಿ ಮತ್ತು ಶ್ರೀದೇವಿ ಭೂದೇವಿಯವರಿಗೆ ನಿತ್ಯ ಕಲ್ಯಾಣೋತ್ಸವ ಸೇವೆ ನಡೆಯುತ್ತದೆ. ಎರಡನೆಯದಾಗಿ ಉಂಜಲ್ ಸೇವೆ. ಈ ಉಂಜಲ್ ಸೇವೆ ಬಂದು ಅದ್ದಾಲ ಮಂಟಪ ಅಂತ ದೇವಸ್ಥಾನದ ಒಳಭಾಗದಲ್ಲಿದೆ. ಅಲ್ಲಿ ದೇವರನ್ನು ಒಂದು ಉಯ್ಯಾಲೆಯಲ್ಲಿ ಕೂರಿಸಿ ಕೀರ್ತನೆಗಳ ಮೂಲಕ ಈ ಸೇವೆಯನ್ನು ನೆರವೇರಿಸ್ತಾರೆ. ಮೂರನೆಯದಾಗಿ ಆರ್ಜಿತ ಬ್ರಹ್ಮೋತ್ಸವ ಸೇವೆ. ಈ ಸೇವೆಯು ವೈಭವೋತ್ಸವ ಮಂಟಪದಲ್ಲಿ ನಡೆಯುತ್ತದೆ. ಈ ಸೇವೆಯಲ್ಲಿ ಮಲಯಪ್ಪ ಸ್ವಾಮಿಯನ್ನು ಶ್ರೀದೇವಿ ಭೂದೇವಿಯ ಸಮೇತವಾಗಿ ಶೇಷವಾಹನ, ಗರುಡ ವಾಹನ ಮತ್ತು ಹನುಮಂತ ವಾಹನದ ಮೇಲೆ ಬ್ರಹ್ಮೋತ್ಸವ ರೀತಿಯಲ್ಲಿ ನಡೆಸಿಕೊಡುತ್ತಾರೆ. ಸಹಸ್ರ ದೀಪಾಲಂಕಾರ ಸೇವೆ. ಈ ಸೇವೆಯಲ್ಲಿ ಉತ್ಸವ ಮೂರ್ತಿಗಳಿಗೆ ಸಹಸ್ರ ದೀಪಗಳನ್ನು ಬೆಳಗಿಸಿ ಕೀರ್ತನೆಗಳ ಮುಖಾಂತರ ಈ ಸೇವೆಯನ್ನು ನೆರವೇರಿಸಿಕೊಡುತ್ತಾರೆ. ಸಹಸ್ರ ದೀಪಾಲಂಕಾರ ಸೇವೆಯು ದೇವಸ್ಥಾನದ ಹೊರಗಡೆಯ ಪ್ರಾಂಗಣದಲ್ಲಿ ನಡೆಯುತ್ತದೆ. ಕಲ್ಯಾಣೋತ್ಸವ ಸೇವೆಗೆ ನೀವು ಒಬ್ಬರಿಗೆ ಟಿಕೆಟ್ ಬುಕ್ ಮಾಡೋಕ್ಕಾಗಲ್ಲ, ಇಬ್ಬರಿಗೂ ಸೇರಿ ಟಿಕೆಟ್ ಬುಕ್ ಮಾಡಲೇಬೇಕಾಗುತ್ತೆ. ಮತ್ತು ಇನ್ನು ಉಳಿದ ಸೇವೆಗಳಾದ ಉಂಜಲ್ ಸೇವೆ, ಸಹಸ್ರ ದೀಪಾಲಂಕಾರ ಸೇವೆ, ಆರ್ಜಿತ ಬ್ರಹ್ಮೋತ್ಸವ ಸೇವೆಗೆ ಒಬ್ಬರಿಗೆ ಬೇಕಾದರೂ ನೀವು ಬುಕ್ ಮಾಡ್ಬೋದು. ಒಬ್ಬರಿಗೆ ₹500 ಇರುತ್ತೆ. ಈ ಸೇವೆಗಳು ಬುಕ್ಕಿಂಗ್ ಮಾಡ್ಕೊಂಡವ್ರಿಗೆ ದರ್ಶನ ಸ್ಪೆಷಲ್ ದರ್ಶನಕ್ಕಿಂತ ಬೇಗ ದರ್ಶನ ಆಗುತ್ತೆ. ಸ್ಪೆಷಲ್ ದರ್ಶನದಲ್ಲಿ ನಿಮಗೆ ಆಲ್ಮೋಸ್ಟು 3ರಿಂದ 4 ಅವರ್ ತೊಗೊಳುತ್ತೆ. ಬಟ್ ಇಲ್ಲಿ ನಿಮಗೆ 1ರಿಂದ 1.5 ಅವರಲ್ಲೆಲ್ಲನೂ ನಿಮಗೆ ದರ್ಶನ ಆಗುತ್ತೆ. ಬಟ್ ನಿಮಗೆ ದರ್ಶನ ಸ್ಪೆಷಲ್ ದರ್ಶನಕ್ಕೆ ಎಲ್ಲಿ ನೀವು ಜಯ ವಿಜಯ ಬಾಗ್ಲತ್ರದಿಂದ ದೇವರನ್ನ ದರ್ಶನ ಮಾಡ್ತೀರೋ ಅಲ್ಲೇನೇ ಈ ಸೇವೆಯಲ್ಲೂ ಕೂಡ ದರ್ಶನ ಅಲ್ಲಿಂದನೇ ಇರುತ್ತೆ. ಬನ್ನಿ, ಈಗ ನೀವು ಈ ಸೇವೆಗಳಿಗೆ ಮೊಬೈಲ್ ಅಪ್ಲಿಕೇಶನ್ ಮುಖಾಂತರ ಟಿಕೆಟನ್ನು ಹೇಗೆ ಬುಕ್ ಮಾಡೋದು ಅನ್ನೋದನ್ನು ನಾನು ಈ ವಿಡಿಯೋಲಿ ತಿಳಿಸ್ಕೊಡ್ತೇನೆ. ನೀವು 10 ಗಂಟೆಗೆ ಟಿಕೆಟ್ ರಿಲೀಸ್ ಮಾಡ್ತಿದ್ದಾರೆ ಅಂತಂದರೆ ಅದಕ್ಕಿಂತ ಮುಂಚೆನೇ ನೀವು ನಿಮ್ಮ ಆಧಾರ್ ಕಾರ್ಡ್ ಡೀಟೇಲ್ ಎಲ್ಲ ಡೀಟೇಲ್ಗಳನ್ನು ನೋಟ್ ಮಾಡಿ ಇಟ್ಕೊಂಡಿರಿ. ಇದು ಫಾಸ್ಟಾಗಿ ಟಿಕೆಟ್ ಬುಕ್ ಮಾಡೋಕ್ಕೆ ನಿಮಗೆ ಈಸಿ ಆಗುತ್ತೆ. ಯಾಕಂದರೆ ಈ ಸೇವೆಗಳಿಗೆ ತುಂಬ ಕಮ್ಮಿ ಸ್ಲಾಟ್ಗಳಿರುತ್ತೆ, ತುಂಬ ಫಾಸ್ಟಾಗಿ ಕೂಡ ಸ್ಲಾಟ್ಗಳು ಕ್ಲೋಸ್ ಆಗುತ್ತೆ. ಯಾಕಂದರೆ ಸೇವೆ ಜೊತೆಗೆ ನಿಮಗೆ ದರ್ಶನವೂ ಬೇಗ ಆಗುತ್ತಲ್ಲ, ಅದಕ್ಕೆ.
ನಿಮ್ಮ ಮೊಬೈಲ್ನಲ್ಲಿ TTD ಅವರ ಅಪ್ಲಿಕೇಶನ್ ಇಲ್ಲ ಅಂತಂದರೆ ಪ್ಲೇಸ್ಟೋರ್ಗೆ ಹೋಗಿ, ಪ್ಲೇಸ್ಟೋರಲ್ಲಿ TTD ದೇವಸ್ಥಾನಂ ಅಂತ ಕೊಟ್ಟರೆ ನೋಡಿ, TTD ದೇವಸ್ಥಾನ ಮೊಬೈಲ್ ಅಪ್ಲಿಕೇಶನ್ ಬಂತು. ಇಲ್ಲಿ ನಾನು ಆಲ್ರೆಡಿ ಇನ್ಸ್ಟಾಲ್ ಆಗಿದೆ ನಮ್ಮ ಮೊಬೈಲಲ್ಲಿ, ಅದಕ್ಕೆ ಓಪನ್ ಅಂತ ತೋರಿಸ್ತಾ ಇದೆ. ನಿಮಗೆ ಅಲ್ಲಿ ಇನ್ಸ್ಟಾಲ್ ಅಂತೇಳಿ ತೋರಿಸು, ಇನ್ಸ್ಟಾಲ್ ಮಾಡಿ. ಇನ್ಸ್ಟಾಲ್ ಮಾಡಿದ್ರೆ ನೋಡಿ, ನಿಮ್ಮ ಮೊಬೈಲ್ ಸ್ಕ್ರೀನಲ್ಲಿ ಈ ಥರ ಇರುತ್ತೆ ಅಪ್ಲಿಕೇಶನ್ನು. ಓಪನ್ ಮಾಡಿದ್ರೆ ಈ ಥರ ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ನೀವು ಲಾಗಿನ್ ಆಗಬೇಕಾಗುತ್ತೆ. ನಿಮ್ಮ ಲಾಗಿನ್ ಮೊಬೈಲ್ ನಂಬರ್ ಕೊಟ್ಟರೆ ನಿಮ್ಮ ಮೊಬೈಲ್ ನಂಬರ್ಗೆ ಒಂದು OTP ಬರುತ್ತೆ. ಆ OTPನ ಎಂಟರ್ ಮಾಡಿ ಲಾಗಿನ್ ಅಂತ ಕೊಟ್ಟರೆ ಲಾಗಿನ್ ಆಗುತ್ತೆ. ನೋಡಿ, ಈಗ ಇಲ್ಲಿ ಶ್ರೀವಾರಿ ಅರ್ಜಿತ ಸೇವಾ ಅಂತ ಇದೆ. ಇಲ್ಲಿ ಬೇಕಾದರೂ ನೀವು ಕ್ಲಿಕ್ ಮಾಡ್ಬೋದು. ಮತ್ತು ಇನ್ನೂ ಸ್ವಲ್ಪ ಕೆಳಗಡೆ ಸ್ಕ್ರಾಲ್ ಮಾಡಿದ್ರೆ ನೋಡಿ, ಅರ್ಜಿತ ಸೇವಾಸ್ ಅಂತ ಇಲ್ಲಿದೆ. ಇಲ್ಲಿಂದ ಬೇಕಾದರೂ ನೀವು ಕ್ಲಿಕ್ ಮಾಡಿದ್ರೆ ಬುಕ್ಕಿಂಗ್ ಆಗುತ್ತೆ. ಮತ್ತು ಇನ್ನೂ ಕೆಳಗಡೆ ಸ್ಕ್ರಾಲ್ ಮಾಡಿದ್ರೆ ಅನೌನ್ಸ್ಮೆಂಟ್ಸ್ ಇರುತ್ತೆ. ಅನೌನ್ಸ್ಮೆಂಟ್ಸಲ್ಲಿ ಶ್ರೀವಾರಿ ಅರ್ಜಿತ ಸೇವಾ ಟಿಕೆಟ್ಸ್ ನೋಡಿ, ಶ್ರೀವಾರಿ ಅರ್ಜಿತ ಸೇವಾ tickets quota for the sevas like Kalyanam, Unjal Seva, Arjitha Brahmotsavam and Sahasra Deepalankara Seva for December 2024 will be available for booking ಅಂತಿದೆ ನೋಡಿ. ಅಲ್ಲಿ ಕೆಳಗಡೆ ಕ್ಲಿಕ್ here ಅಂತ ಕೊಟ್ಟರು ನೀವು ಬುಕ್ಕಿಂಗ್ ಮಾಡ್ಕೊಬೋದು. ನಾನೀಗ ಇಲ್ಲಿ ಶ್ರೀವಾರಿ ಅರ್ಜಿತ ಸೇವಾ ಅಂತಿದೆಯಲ್ವ, ಅಲ್ಲಿ ಕ್ಲಿಕ್ ಮಾಡ್ತೇನೆ. ಕ್ಲಿಕ್ ಮಾಡಿದ್ರೆ ನೋಡಿ, ಈ ಥರ ಓಪನ್ ಆಗುತ್ತೆ. ಇಲ್ಲಿ ಆಲ್ ಅಂತಿರೋ ಕಡೆ ನೀವು ಯಾವ ಸೇವೆ ಬೇಕು ಆ ಸೇವೆನ ಕ್ಲಿಕ್ ಮಾಡಿದ್ರೆ ನಿಮಗೆ ತೋರಿಸುತ್ತೆ ಈ ಥರ. ಈಗ ಇದು ಅಕ್ಟೋಬರ್ ತಿಂಗಳು, ನವೆಂಬರ್, ಡಿಸೆಂಬರ್ ತಿಂಗಳು. ಡಿಸೆಂಬರ್ ತಿಂಗಳದು ಇನ್ನೂ ಅನೌನ್ಸ್ ಮಾಡಿಲ್ಲ. 21ನೇ ತಾರೀಕು ಅನೌನ್ಸ್ ಮಾಡ್ತಿರೋದಕ್ಕೆ ಇದು ಈ ಥರ ತೋರಿಸ್ತಿದೆ. 21ನೇ ತಾರೀಕು ಬೆಳಗ್ಗೆ 10 ಗಂಟೆಗೆ ಇದು ಫುಲ್ಲು ಗ್ರೀನ್ ಕಲರ್ ಆಗಿರುತ್ತೆ. ನೀವು ಇನ್ನೂ ಕೆಳಗಡೆ ಬಂದರೆ ನೋಡಿ, ನಂಬರ್ ಆಫ್ ಅಡಿಷ್ನಲ್ ಲಡ್ಡೂಸ್, ಹುಂಡಿ ಏನಾದರೂ ನೀವು ಡೊನೇಟ್ ಮಾಡೋ ಥರ ಇದ್ದರೆ ಅದನ್ನು ಮಾಡ್ಬೋದು. ಅದಾದಮೇಲೆ ಕೆಳಗಡೆ ಬಂದು ಕಂಟಿನ್ಯೂ ಕೊಟ್ಟರೆ ನೀವು ಎಷ್ಟು ಜನಕ್ಕೆ ಬುಕ್ ಮಾಡ್ತಿದ್ದೀರೋ ಅಷ್ಟು ಜನದ್ದು ಜನರಲ್ ಡೀಟೇಲ್ಸ್ ಎಂಟರ್ ಮಾಡಲಿಕ್ಕೆ ಕೇಳುತ್ತೆ. ಅದಾದ ಮೇಲೆ ಜನರಲ್ ಡೀಟೇಲ್ಸ್ ಅಂತಂದರೆ ಹೆಸರು, ವಯಸ್ಸು, ಮತ್ತು ಆಧಾರ್ ಕಾರ್ಡ್ ನಂಬರ್ ಎಲ್ಲ ಕೇಳುತ್ತೆ. ಅದಾದ ಮೇಲೆ ನೆಕ್ಸ್ಟು ಕಂಟಿನ್ಯೂ ಕೊಟ್ಟರೆ ಪೇಮೆಂಟ್ ಮೋಡ್ಗೆ ಹೋಗುತ್ತೆ. ಪೇಮೆಂಟ್ ಮೋಡ್ ಮುಖಾಂತರ ನೀವು UPI, credit card, debit card, net banking ಮುಖಾಂತರ ನೀವು ಟಿಕೆಟ್ ಬುಕ್ ಮಾಡ್ಕೊಳ್ಬೋದು. ಟಿಕೆಟ್ ಬುಕ್ಕಿಂಗ್ ಕನ್ಫರ್ಮೇಷನ್ ಆದಮೇಲೆ ನೀವು ಆ ಟಿಕೆಟ್ನ ಪ್ರಿಂಟೌಟ್ ತೊಗೊಬೇಕು ಅಂತಂದರೆ ನೋಡಿ, ಬುಕ್ಕಿಂಗ್ ಹೋಗಿ ಇಲ್ಲಿ ಕೆಳಗಡೆ ಸ್ಕ್ರಾಲ್ ಮಾಡಿದ್ರೆ ಆರ್ಜಿತ ಸೇವಾ ಅಂತ ಇರುತ್ತೆ. ಅಲ್ಲಿ ಕ್ಲಿಕ್ ಮಾಡಿದ್ರೆ ನಿಮಗಿಲ್ಲಿ ನಿಮ್ಮ ಟಿಕೆಟ್ ಕನ್ಫರ್ಮೇಷನ್ ಡೀಟೇಲ್ಸ್ ಎಲ್ಲ ಇರುತ್ತೆ. ಇಲ್ಲಿ PDF format ಇರುತ್ತೆ. ಇಲ್ಲಿ ನೀವು ಡೌನ್ಲೋಡ್ ಮಾಡ್ಕೊಂಡು ಪ್ರಿಂಟೌಟ್ ತೊಗೊಬೋದು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಇತರರಿಗೂ ಈ ಸೇವೆಯ ಟಿಕೆಟ್ ಹೇಗೆ ಬುಕ್ ಮಾಡ್ಕೊಳೋ ಮಾಹಿತಿ ದೊರಕಲಿ. ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.